ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಹನುಮಂತಪುರ, ಕೊಡಿಪಾಳ್ಯ, ಬಿದಲೂರು ರೈತರಿಂದ ಹಾಗೂ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳಿಂದ ರಾಷ್ಟ್ರೀಯ ಹೆದ್ದಾರಿ 48ರ ಪಕ್ಕದಲ್ಲಿ ಕೆಐಎಡಿಬಿ ಅಧಿಕಾರಿಗಳು ಹಾಗೂ ಸ್ಥಳೀಯ ಕೆಲ ನಾಯಕರ ವಿರುದ್ಧ ನೂರಾರು ರೈತರು ಪತ್ರಿಕಾಗೋಷ್ಠಿ ನಡೆಸಿ ಕೆಐಎಡಿಬಿ ಅಧಿಕಾರಿಗಳ ಏಕಪಕ್ಷೀಯ ನಡೆ ಖಂಡಿಸಿ ಧಿಕ್ಕಾರ ಕೂಗಿ ಪ್ರತಿಭಟನೆ ಮಾಡಿದ್ದಾರೆ. ನೆಲಮಂಗಲ ತಾಲೂಕಿನ ಹನುಮಂತಪುರ, ಬಿದಲೂರು, ಕೋಡಿಪಾಳ್ಯ ಗ್ರಾಮದ 482 ಎಕರೆ ಭೂಮಿ ಕೆಐಎಡಿಬಿ ವಶಪಡಿಸಿಕೊಳ್ಳಲು ಹುನ್ನಾರ ಮಾಡ್ತಾ ಇದ್ದು, ರೈತರು ತಮ್ಮ ಜಮೀನಿನಲ್ಲಿ ವ್ಯವಸಾಯ ಮತ್ತು ಸಸಿಗಳನ್ನು ನೆಡಲು ಬಿಡದೆ ಅಧಿಕಾರಿಗಳು ತಡೆಯೊಡ್ಡುತ್ತಾ ಇದ್ದು, ಭೂ ಸ್ವಾಧೀನಕ್ಕೆ ನೋಟಿಫಿಕೇಶನ್ ಕೂಡ ಹೊರಡಿಸದೆ ರೈತರ ಜಮೀನಿನಲ್ಲಿ ನಡೀತಾ ಇರುವ ಗಿಡಗಳಿಗೆ ಕಾನೂನು ಬಾಹಿರವಾಗಿ ಅಡ್ಡಗಾಲು ಹಾಕ್ತಾ ಇದ್ದಾರೆ. ರೈತರನ್ನ ಕಮಿಷನ್ ಆಸೆಗಾಗಿ ಒಕ್ಕಲೆಬ್ಬಿಸುವ ಕೃತ್ಯಕ್ಕೆ ಸ್ಥಳೀಯ ಪ್ರಭಾವಿ ಮುಖಂಡರು ಯತ್ನಿಸಿದ್ದಾರೆ ಎಂದು ನೂರಾರು ರೈತರು ಅಧಿಕಾರಿಗಳ ನಡೆ ಖಂಡಿಸಿ ಪತ್ರಿಕಾಗೋಷ್ಠಿ ನಡೆಸಿ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಸಿಎಂ ಅಂತೆ ಸಿಎಂ, ಸಿಎಂ ಅಂತೆ ಸಿಎಂ, ಕೋರ್ಟ್ ಅಂತೆ ಕೋರ್ಟು, ಕೋರ್ಟ್ ಅಂತೆ ಕೋರ್ಟು, ಕಾನೂನಂತೆ ಕಾನೂನು, ಏನೇ ಬರಲಿ, ಏನೇ ಬರಲಿ.
ಮಾಧ್ಯಮ ಮಿತ್ರರು ಹಾಗೂ ರಾಜ್ಯ ರೈತ ಸಂಘದ ಒಕ್ಕೂಟಗಳು ಹಾಗೂ ಇಲ್ಲಿನ ರೈತ ಬಾಂಧವರು, ಇಲ್ಲಿ ವಿಷಯ ಏನಂದರೆ, ಹನುಮಂತಪುರ, ಕೋಡಿಪಾಳ್ಯ, ಬಿದಲೂರು ಈ ಮೂರು ಗ್ರಾಮಗಳಲ್ಲಿ ಅಕ್ವೈರ್ ಆಗಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಬಟ್ ಇಲ್ಲಿವರೆಗೂ ನಮ್ಗೆ ಯಾವುದೇ ರೀತಿ ನೋಟಿಸ್ ಆಗಲಿ, ಗೆಜೆಟ್ ಆಗಲಿ ಎಲ್ಲೂ ಕೊಟ್ಟಿಲ್ಲ. ಮೊನ್ನೆ ನೀವು ಟಿವಿನಲ್ಲಿ ಯಾವುದೋ TV9ನಲ್ಲಿ ಪ್ರಚಾರ ಬಂತು, ನಮ್ಮನ್ನೆಲ್ಲ ರೈತರನ್ನ ಕಳ್ಳರ ಥರ ಬಿಹೇವ್ ಮಾಡ್ತಾ ಇದ್ದಾರೆ. ರಾತ್ರೋರಾತ್ರಿ ಗಿಡ ನೆಡ್ತಾವ್ರೆ. ನಾವು ರೈತರುಗಳು ರಾತ್ರಿ ಹೊತ್ತು ಗಿಡ ನೆಡೋಕ್ಕಾತೈತಾ? ಆಗಲ್ಲ. ಆಮೇಲೆ ಈ ರಾತ್ರೋರಾತ್ರಿ ಗಿಡ ನೆಡೋಕ್ಕೂ ಬ್ರೋಕರ್ಗಳು, ಆಮೇಲೆ ಇವರು ಯಾರೋ ಅಧಿಕಾರಿಗಳು ನೆಡ್ಸ್ತಾವ್ರೆ ಅಂತ ಹೇಳ್ತಾವ್ರೆ. ಇಲ್ಲಿ ಯಾವ ಬ್ರೋಕರು ನೆಡ್ತಾ ಇಲ್ಲ, ಯಾವ ಅಧಿಕಾರಿಗಳು ನೆಡ್ತಾ ಇಲ್ಲ, ರೈತರುಗಳು ನಾವೇ ನೆಡ್ತಾ ಇದ್ದೀವಿ. ನಾವೇ ನೆಟ್ಟು ಪರಿಹಾರ ಯಾರಿಗೆ ಬರ್ತೈತೆ? ಬ್ರೋಕರಿಗೆ ಬರಲ್ಲ, ಇಲ್ಲ ರೈತರಿಗೆ ಸಾರಿ, ಇವರು ಅಧಿಕಾರಿಗಳಿಗೆ ಬರಲ್ಲ. ಪರಿಹಾರ ಬರೋದು ಯಾರಿಗೆ ಹೇಳಿ? ರೈತರಿಗೆ. ಸೊ ನಾವು ನಮ್ಮ ಗಿಡನ ನಮ್ಮ ಜಮೀನಲ್ಲಿ ಯಾವ ಗಿಡ ಆದರೂ ನೆಡ್ತೀವಿ. ನೀವು KDB ಅಧಿಕಾರಿಗಳು ಕೇಳೋ ಹಕ್ಕೆಲ್ಲಿದೆ? ನಿಮ್ಮನ್ನು ನಾವು ನಮ್ಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಲ್ಲ? ಸೊ ಇದೊಂದು ವಿಷಯ ಆದರೆ, ಇನ್ನೊಂದು ವಿಷಯ, ಇಲ್ಲಿ ಭೂ ಸ್ವಾಧೀನ ಮಾಡ್ತೀವಿ ಅಂತ ನೋಡಿ ನೆನ್ನೆ ಎಲ್ಲ ಬಂದಿದ್ರು. ನೆನ್ನೆ EO, CEO ಎಲ್ಲ ಬಂದ್ಬಿಟ್ಟು ಒಳ್ಳೆ ಮಿಲ್ಟ್ರಿ ಫೋರ್ಸ್ ಬಂದಂಗೆ ಬಂದು ಎಲ್ಲ ನೋಡ್ಕೊಂಡು ಹೋಗ್ತಾರೆ. ಇಲ್ಲಿ ಮೇಯ್ನಾಗಿ ಈ ಜಮೀನುಗಳು ಏನಾಗಿದೆ ಅಂದರೆ ಎಲ್ಲ ಫಲವತ್ತಾದ ಭೂಮಿಗಳು. ಫಲವತ್ತಾದ ಭೂಮಿಗಳು ಅಂದರೆ ಸುಮಾರು 270 ಎಕರೆ ತೋಟ ಇದೆ ಅದರಲ್ಲಿ. ಆಲ್ರೆಡಿ ನಾನು EMಗೆ ಒಂದು ಮನವಿ ಕೊಟ್ಟಿದ್ದೀವಿ. ಒಂದು 6 ತಿಂಗಳ ಹಿಂದೆನೇ ಇಲ್ಲಿ 270 ಎಕರೆ ತೋಟ ಇದೆ ಅಂತ ನಾವು ಕೊಟ್ಟಿದ್ದೀವಿ. ಆಲ್ರೆಡಿ ಇದೆ ಅಲ್ಲಿ ರೆಕಾರ್ಡು. ಸೊ ಫಲವತ್ತಾದ ಭೂಮಿ ಇವ್ರು ಅಕ್ವೈರ್ ಮಾಡೋಕ್ಕೆ ಬರೋಲ್ಲ. ಎರಡನೇದಾಗಿ ತಿಪ್ಕೊಂಡಳ್ಳಿ ಕ್ಯಾಶ್ಮೆಂಟ್ ಏರಿಯಾ ಬರ್ತಿತ್ತು. ಕ್ಯಾಶ್ಮೆಂಟ್ ಏರಿಯಾ ಬಂದಾಗ ಝೋನ್ 2, ಝೋನ್ 3. ಆ ಝೋನ್ 3ನಲ್ಲಿ ಯಾವುದೇ ರೀತಿ ಗೆಜೆಟ್ ಇದೆ ನೋಡಿ ಇಲ್ಲಿ. ಆ ಗೆಜೆಟ್ನಲ್ಲಿ ಇವ್ರು ಯಾವುದೇ ರೀತಿ ಝೋನ್ 3ನಲ್ಲಿ ವ್ಯವಸಾಯ ಬಿಟ್ಟು ಯಾವ ಕೈಗಾರಿಕೆನೂ ಮಾಡೋಕ್ಕೆ ಬರಲ್ಲ ಅಂತ ಒಂದು ಅವರೇ ಗೆಜೆಟ್ನಲ್ಲಿ ಮಾಡಿದ್ದಾರೆ. ಅದನ್ನು ಯಾಕೆ ಅವ್ರು ವಿರೋಧ ಮಾಡ್ತಾ ಇದ್ದಾರೆ? ಕೊಡೋದಕ್ಕೆ 6-6 ತಿಂಗಳು, 6-6 ವರ್ಷ ಸತಾಯಿಸ್ತಾರೆ. ನಿಮ್ಗೆ ಗೊತ್ತಿಲ್ಲ ವ್ಯವಸ್ಥೆ. ರೈತರು ಕೇಳಿ ಹೆಂಗೆ ಹೆಂಗೆ ಪರಿಹಾರ ತಾಣಕ್ಕೆ ಇವರು ಎಲ್ಲೆಲ್ಲಿ ಇದು ಮಾಡ್ತಾರೆ ಅಂತ. ಆಮೇಲೆ ನಾವಿಲ್ಲಿ ಹೈಕೋರ್ಟ್ಗೆ ಹೋಗ್ಬೇಕು, ಹೈಕೋರ್ಟ್ ರಿಟ್ ಹಾಕಬೇಕು. ಹೈಕೋರ್ಟ್ ರಿಟ್ ಹಾಕಿದ್ರೆ 10ರಿಂದ 12 ವರ್ಷ ಹಿಡಿತೈತೆ. ಏನು ಹೇಳಿ, ಒಂದು 5 ವರ್ಷ. ಇವಾಗ ಒಂದು ಚಂದನೂಸಲ್ಲಿದ್ದು ರಿಟ್ ನಡೀತಾ ಇದೆ, 30 ರೈತರು ಹೋಗಿದ್ದಾರಲ್ಲಿ 12 ವರ್ಷ ಆಗಿದೆ, ತೀರ್ಮಾನ ಆಗಿಲ್ಲ. ಆಮೇಲೆ ಇವರು ಏನು ಮಾಡ್ತಾರೆ ಅಂದರೆ KDBಯಿಂದ ಯಾರ್ಯಾರೋ ಸೀನಿಯರ್ ಅಡ್ವೊಕೇಟ್ ಇಕ್ತಾರೆ. ಆ ಸೀನಿಯರ್ ಅಡ್ವೊಕೇಟ್ಗೆ 1.5 ಲಕ್ಷ ಒಂದು ಇದಕ್ಕೆ ಕೊಡ್ತಾರೆ, ಏನೋ ಒಂದು ಹಿಯರಿಂಗ್ಗೆ. ಆ 1.5 ಲಕ್ಷ ಹಿಯರಿಂಗ್ ಕೊಟ್ಟಾಗ ನಾವು ರೈತರು ಒಂದು ಹಿಯರಿಂಗ್ 1.5 ಲಕ್ಷ ಕೊಡೋಕ್ಕಾಗ್ತೈತಾ? ಸೊ ಭಾರಿ ಅನ್ಯಾಯ ಐತೆ ರೈತರಿಗೆ. ಇದು ನಮ್ಮ ಜಮೀನನ್ನ ನಾವು ಕೊಡಲ್ಲ ಅಂತ ಹೇಳ್ತಾ ಇದೀವಿ. ಯಾವುದೇ ರೀತಿ ನಾವು ಜಮೀನು ಯಾವುದೇ ರೀತಿ ಕೊಡಲ್ಲ. ನಮ್ಮ ಜಮೀನು ನಮ್ಗೆ ಬಿಟ್ಬಿಡಿ, ನಮ್ಮ ತಂಟೆಗೆ ಬರಬೇಡಿ. ನಾವು ಯಾವುದೋ ಗಿಡನೋ ಏನೋ ಉಣ್ಕೊಂತೀವಿ ನಾವು. ಭೂ ಸ್ವಾಧೀನ ಆಗಿಲ್ಲ, ಇನ್ನೂ ಹೆಂಗೆ ಜಂಟಿ ಸರ್ವೆ ಮಾಡ್ತಾರೆ?
ಹೇಳಿಕೆಗೂ ಕೊಟ್ಟಿದ್ದೀವಿ.
ಇವ್ರೇನಾದ್ರು ಮಾಡ್ಬೇಕಾದ್ರೆ ಭೂ ಸ್ವಾಧೀನ ಆಗ್ಬೇಕಲ್ವಾ? 28(1), 28(2), 28(3), 28(4) ಆಗಬೇಕು. ಸೊ ಇನ್ನು ಅಕ್ವಿಷನ್ನೇ ಆಗಿಲ್ಲ, ಹೆಂಗೆ ಜಂಟಿ ಸರ್ವೆ ಆದೇಶ ಮಾಡ್ತಾರೆ?
ಅಧಿಕಾರಿಗಳು ದುರುದ್ದೇಶಪೂರ್ವಕವಾಗಿ ರಾಜಕೀಯಕ್ಕೆ ನಿಂತ್ರ ಅಂತ.
100%. ಅಂದರೆ ರಾಜಕೀಯಕ್ಕೆ ಇದು ಮಾಡಿ ಅವರು ದುಡ್ಡು ಮಾಡೋದಕ್ಕೆ ಇಲ್ಲ ಯಾರೋ ದುರುದ್ದೇಶ ಇದ್ಕೊಂಡು ಈ ಥರ ರೈತರ ಮೇಲೆ ಅಪಾದನೆ ಮಾಡ್ತಾ ಇದ್ದಾರೆ.
ಸರ್, ಅದಕ್ಕಿಂತ ಮುಂಚೆ ನಿಮ್ಮ ಸ್ಥಳೀಯ ನಾಯಕರುಗಳೇ ತಾನೇ ಅದನ್ನೆಲ್ಲ ಒಂದು ಕುಮ್ಮಕ್ಕು ಕೊಡ್ತಾ ಇರೋದು.
ಅದಕ್ಕೇನೆ ಅವರು
ಯಾಕೆ ರೈತರಲ್ಲಿ ಒಗ್ಗಟ್ಟು ಭಿನ್ನಾಭಿಪ್ರಾಯ ಬಂತಾ?
ಇಲ್ಲ, ಅದು ಇದೆ. ರೈತರಲ್ಲಿ ಸ್ವಲ್ಪ ಒಗ್ಗಟ್ಟೈತೆ, ಬಟ್ ಒಗ್ಗಟ್ಟಿಗಿಂತ ನಾವು ಒಂದು ಸಂಘಟನೆ ಆಗಕ್ಕೆ ಆಗ್ತಾ ಇಲ್ಲ. ನಾವು ಒಂದು ಸಂಘಟನೆ ಆಗೋಕ್ಕೆ ತುಂಬ ಕಷ್ಟ ಇದೆ. ನಿಮಗೂ ಗೊತ್ತು, ಮಾಧ್ಯಮಗಳು ರೈತರುಗಳು ಒಗ್ಗಟ್ಟಾಗೋಕ್ಕೆ ಎಷ್ಟು ಕಷ್ಟ ಇದೆ. ನಮ್ಮನ್ನೆಲ್ಲ ಬ್ರೇಕ್ ಮಾಡ್ತಾರೆ, ಆ ಸಂಘಟನೆ, ಈ ರಾಜಕೀಯದವ್ರು, ಆ ರಾಜಕೀಯದವ್ರು ಅಂತ ನಮ್ಮನ್ನೆಲ್ಲ ಬ್ರೇಕ್ ಮಾಡ್ತಾರೆ. ನಾವು ಆದರೂ ಸಂಘಟನೆ ಆಗ್ತೀವಿನ್ನ ನಮ್ಮ ಜಮೀನು ನಾವು ಬಿಡಲ್ಲ, ಯಾವ ಮಟ್ಟಕ್ಕೂ ಆದರೂ ಬಿಡಲ್ಲ, ಒಂದು ಕುಂಟೆ ಜಮೀನು ಬಿಡಲ್ಲ. ನಾವು ಹೋರಾಟ ಮಾಡ್ತೀವಿ. ಆಮೇಲೆ ಸ್ಥಳೀಯ ನಾಯಕರಿಗೆ ಇದ್ರ ಬಗ್ಗೆ ಅವ್ರಿಗೆ ಅರಿವಿಲ್ಲ. ಇವಾಗ ರೈತರು ನಾವು ಉಣ್ತಾ ಇದ್ದೀವಿ ಅಂತ ಅವ್ರಿಗೆ ಅರಿವಿಲ್ಲ. ಅವ್ರಿಗೆ ಅರಿವಿದ್ದಿದ್ರೆ ಈ ಮಾತು ಹೇಳ್ತಿರ್ಲಿಲ್ಲ ಅವ್ರು.
ಸರ್, ತಾಲೂಕಲ್ಲಿ ಉನ್ನತ ಜವಾಬ್ದಾರಿಗಳಲ್ಲಿ ಇರೋರೇ ಆ ತರ ಹೇಳಿದ್ದಾರೆ ಅಂದ್ರೆ ನೀವು ಅರಿವಿಲ್ಲ ಅಂತ ಅಂದ್ರೆ ಹಂಗಾರೆ ದಡ್ರಿಗೆ ಜವಾಬ್ದಾರಿಗಳು ಕೊಡ್ತಾರ ಸರ್?
ಇಲ್ಲ, ಅದು ಅವ್ರವ್ರ ಪಾರ್ಟಿ ಕೇಳಬೇಕು. ನಾವು ಇಲ್ಲಿ ಯಾವುದೇ ಪಾರ್ಟಿ ಅಲ್ಲ, ನಾವು ರೈತರಾಗಿ ಹೇಳ್ತಾ ಇದ್ದೀರಿ. ಅವ್ರು ನಾವೇನು ಎಲೆಕ್ಟೆಡ್ ಆಗಿ ಕಳ್ಸಿಲ್ಲ ಯಾರನ್ನೂ.
ನಾವು ಹೇಳಿಂದ ಅವ್ರು ಹೇಳಿ ಅಂತ ಹೇಳಿದ್ದೀವ. ಆಮೇಲೆ ನನಗೆ ಮಾಹಿತಿ ಪ್ರಕಾರ ಈ ಯಾರು ಮಾಧ್ಯಮದವರೇ ಈ ವರದಿ ಮಾಡಿದ್ದಾರೆ, ಅವ್ರು ಹೇಳಿ ಇವರೆಲ್ಲ ಒಂದಾಗಿ ಮಾಡಿದ್ದಾರೆ ಅಂತ ಬಂದಿದೆ. ಏನು ಹೇಳ್ತಾರೆ ಇದಕ್ಕೆ?
ಒಂದಾಗಿದ್ರೆ ಏನ್ ಸರ್ ಅರ್ಥ?
ನಿಮ್ಮ ಮೇಲೆ ಕೆಟ್ಟ ಹೆಸರು ಉರ್ಸೋಕ್ಕೋಸ್ಕರ ಮಾಡ್ತಾವ್ರಷ್ಟೆ.
ಅಂದರೆ ಮಾಧ್ಯಮದವರು ಇದನ್ನು ಪ್ರಚಾರ ಮಾಡ್ತಾವ್ರೆ ಅಂತ ಅವ್ರನ್ನ ಇಟ್ಕೊಂಡು ಹೇಳ್ತಾ ಇದ್ದಾರೆ.
ಸರ್, ಯಾರು ಇಟ್ಕೊಂಡಿದ್ದಾರೆ ಅನ್ನೋದು ಬಾಯ್ಬಿಟ್ಟು ಹೇಳ್ಬೇಕಲ್ವ ಸರ್?
ಅದೇ ಇವಾಗ ಹೇಳಿದ್ರಲ್ಲ ಗಣ್ಯ ವ್ಯಕ್ತಿಗಳು.
ಯಾಕೆಂದ್ರೆ ನೀವು ಮುಂದಕ್ಕೆ ಹೋಗ್ತಿರೋದು ಅಲ್ಲಿಗೆ ಕಡಿವಾಣ ಆಗ್ತಾ ಇದ್ರಿ. ನಿಮ್ಮಲ್ಲಿ ಏನಿದೆ ಅದನ್ನ ಹೇಳಿ. ಅದೇ ಈಗ ನಾಯಕರು ಯಾರು, ಯಾವ ಮಾಧ್ಯಮನ ಮಿಂಗಲ್ ಮಾಡ್ಕೊಂಡು ರೈತರು ಅನ್ಯಾಯ ಮಾಡ್ತಾ ಇದಾರೆ ಅಂತ ಹೇಳ್ಬೇಕಲ್ವ ಸರ್?
ಇವಾಗ ಸರ್, ಇವಾಗ ನಾಯಕರು ಅಂತ ನೀವೇ ಹೇಳಿದ್ರ, ಯಾರು ನಾಯಕರು ಅಂತ? ನಿಮ್ಗೆ ಕಾಣ್ತಾ ಇದೆ ಈ ಕೆರೆ, ಈ ಹನುಮಂತಪುರ ಕೆರೆ, ಇದು ಒಂದು ಚೈನ್ ಲಿಂಕ್ ಇದ್ದಂಗೆ. ಶಿವಗಂಗೆಯಿಂದ ಕತಿಗ್ನೂರು, ಕತಿಗ್ನೂರಿಂದ ಹನುಮಂತಪುರ, ಕೋಡಿಪಾಳ್ಯ, ಕುಲುನಹಳ್ಳಿ, ಆ ಕುಲುನಹಳ್ಳಿಯಿಂದ ಡೈರೆಕ್ಟ್ ತಿಪ್ಕೊಂಡಳ್ಳಿ ಗೊತ್ತಿದೆ. ಇದೊಂಥರ ಚೈನ್ ಲಿಂಕು. ಆಗಿನ ಕಾಲದ ಪುಣ್ಯಾತ್ಮರು ಆ ರಾಜರು ಮಾಡಿದಂಥ ಕೆರೆಗಳು. ಈ ಕೆರೆಗಳಿಂದ ನಾವೆಲ್ಲ ಅನ್ನ ಬೆಳ್ಕೊಂತ ಇದ್ದೀವಿ. ಇಂಥ ಫಲವತ್ತಾದ ಭೂಮಿನ ಇವ್ರು ಕಿತ್ಕೊಂಬಿಟ್ರೆ ಕೆರೆ ಏನಾಗಬೇಕು, ಕೆರೆಗಳು ಏನಾಗಬೇಕು, ಭೂಮಿ ಏನಾಗಬೇಕು ಇವಾಗ?
ಅಲ್ಲ ಸರ್, ಈಗ ರೈತರುಗಳು ಗಿಡ ಉಣ್ತಾ ಇದಾರೆ ಅಂತ ಆರೋಪ ಇದೆ.
ಹೌದು.
ನೀವು KDB ಅಧಿಕಾರಿಗಳು ನಮ್ಗೆ ಕೇಳಕ್ ಅವ್ರಿಗೆ ಹಕ್ಕೇ ಇಲ್ಲ ಅಂತಿದ್ದೀರಿ. ಯಾಕೆ ನೋಟಿಫಿಕೇಶನ್ ಆಗಿಲ್ವಾ, ಗೆಜೆಟ್ ಆಗಿಲ್ವಾ, ರೈತರು ನೋಟಿಸ್ ಆಗಿಲ್ವಾ?
ಹಾಂ, ಅದೇ ಹೇಳ್ತಾ ಇರೋದು. ನಮ್ಗೆ ಯಾವುದೇ ನೋಟಿಫಿಕೇಶನ್ ಗಮನ ಬಂದಿಲ್ಲ, ಯಾವುದು ಮಾಹಿತಿ ಬಂದಿಲ್ಲ. ನಮ್ಗೆ ಯಾವ್ದಾದ್ರು ಒಂದು ನಿಮಿಷ ಯಾವುದಾದ್ರೂ ನೋಟಿಸ್ ಬಂದಿದ್ರು ಇಲ್ಲ ಯಾವುದಾದ್ರು ಪತ್ರಿಕೆಯಲ್ಲಿ ಪ್ರಕಟವಾದರೆ ನಮ್ಗೆ ಗೊತ್ತಾಗ್ತೈತೆ. ಏನೂ ಗೊತ್ತಿಲ್ದಂಗೆ ನೀವು ಅಧಿಕೃತವಾಗಿ ಹನುಮಂತಪುರ, ಬಿದ್ಲೂರು, ಕೋಡಿಪಾಳ್ಯ ಗ್ರಾಮಸ್ಥರುಗಳು ಕಳ್ಳರ ಥರ ಪೇಪರ್ನಲ್ಲಿ ಕೊಡ್ತಾಯಿದ್ರು. ನಾವೇನಾಗಬೇಕು?
ಅಲ್ಲ, ನಿಮ್ಮ ಸ್ಥಳೀಯ ನಾಯಕರೇ ವಿರೋಧಿಸ್ತಾ ಇದಾರಲ್ಲ ಸರ್, ನೀವು ಗಿಡಗಳು ನೋಡ್ತಾ ಇದೀರಿ, ರೈತರುಗಳಿಗೆ ಬ್ರೋಕರ್ ತೊಂದರೆ ಕೊಡ್ತಾ ಇದಾರೆ ಅಂತಾನೆ ಆರೋಪ ಮಾಡ್ತಾ ಇದಾರಲ್ಲ ಸರ್.
ಸ್ಥಳೀಯ ನಾಯಕಿಗೆ ಅವ್ರ ಮಾಹಿತಿ ಇಲ್ಲ. ಅವ್ರಿಗೆ ಅವ್ರೇನಿದ್ರು KDB ವಿರುದ್ಧ ಮಾತಾಡ್ತಾರೆ ಹೊರತು ರೈತರು ವಿರುದ್ಧ ಮಾತಾಡ್ತಾ ಇರಲ್ಲ. ಆ ರೈತರುಗಳ್ದು ಜಮೀನು ಬಗ್ಗೆ ಅವ್ರಿಗೆ ಮಾಹಿತಿ ಇಲ್ಲ. ಸೊ ಹಂಗಾಗಿ ಇಲ್ಲೆಲ್ಲ ರೈತರುಗಳೇ ಉಣ್ಕಂತವ್ರೆ ಮರ ಗಿಡನ, ಯಾವ ಬ್ರೋಕರು ಉಣ್ತಾ ಇಲ್ಲ, ಯಾವ್ದು ಇದು ಇಲ್ಲ. ಆಮೇಲೆ ನಿಮ್ಗೆ ಗೊತ್ತಿಲ್ಲ KDB ಬಗ್ಗೆ, KDB ಬಗ್ಗೆ ನಿಮಗೆ ನನಗಿಂತ ಹೆಚ್ಚಿಗಾಗಿ ನಿಮ್ಗೆ ಗೊತ್ತಿದೆ ಅವ್ರೇನೇನು ಅವ್ಯವಹಾರಗಳು ಮಾಡ್ತಾ ಇದ್ದಾರೆ. ಇದು KIADB ಅಲ್ಲ, ಇದನ್ನು ಚೇಂಜ್ ಮಾಡಬೇಕು. ಕರ್ನಾಟಕ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಬೋರ್ಡ್ ಬದಲು Karnataka political and officers development board ಅಂತ ಮಾಡಿಬಿಟ್ರೆ ತುಂಬ ಚೆನ್ನಾಗಿರ್ತೈತೆ. ಯಾಕೆ ಹೇಳಿ? ಬರೀ ಅವರೇ ಡೆವಲಪ್ ಆಗ್ತಾ ಇರೋದು, ರೈತರನ್ನ ಹಾಳು ಮಾಡ್ತಾ ಇದ್ದಾರೆ. ರೈತರನ್ನ 3-4 ತಲೆಮಾರು ಇರೋಂಥ ಜಮೀನುಗಳನ್ನ ಕಿತ್ಕೊಂತವ್ರೆ. ಇಲ್ಲಿರೋದೆಲ್ಲ ಅರ್ಧ ಅರ್ಧ ಎಕರೆ, ಒಂದೊಂದು ಎಕರೆ, 10-10 ಕುಂಟೆ ಇರೋ ಜಮೀನನ್ನ ಕಿತ್ಬಿಟ್ಟು ಅವ್ರು ಎಲ್ಲೋಗ್ತಾರೆ?
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಿನ್ನೆ KDBನವರು CO and SLO ಇಬ್ಬರು ಬಂದು ನಮಗೆ ನೋಟಿಸೇ ಕೊಟ್ಟಿಲ್ಲ, 21 ನೋಟಿಸೇ ಕೊಟ್ಟಿಲ್ಲ, ಮತ್ತು ಯಾವುದೇ ಗೆಜೆಟ್ ನೋಟಿಫಿಕೇಷನು ಕೂಡ ಪಬ್ಲಿಸಿಟಿನೇ ಮಾಡಿಲ್ಲ. ನಮಗೆ ಜಾಗ ಬಿಡಿ ಅಂತ ಹೇಳ್ಬಿಟ್ಟು ಅವರು ಎಂಕ್ವೈರಿಗೆ ಬಂದಿದ್ದಾರೆ. ಅವ್ರಿಗೆ ಪರ್ಮಿಷನ್ ಕೊಟ್ಟವ್ರು ಯಾರು? ಇಲ್ಲಿ ಜಾಗಕ್ಕೆ ಬರೋಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ನಮ್ಮ ರೈತ ಜಾಗಕ್ಕೆ ಬರೋಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಆಮೇಲೆ KDBನವರು ಫ್ಯಾಕ್ಟ್ರಿಗಳು ತಂದು ಹಾಕ್ತಾ ಇದ್ದಾರೆ. ಫ್ಯಾಕ್ಟ್ರಿಗಳು ತಂದು ಹಾಕಿದರೆ ಇಲ್ಲಿ ಲೋಕಲ್ನವ್ರಿಗೆ ಒಬ್ಬರಿಗೂ ಒಂದು ಕೆಲಸ ಕೊಡೋದಿಲ್ಲ. ಎಲ್ಲ ನಾರ್ತ್ ಇದು ಉತ್ತರ ಭಾರತದವ್ರನ್ನ ತಂದು ಹಾಕಂತಾರೆ. ಅಲ್ಪ ಸ್ವಲ್ಪ ಜನಗಳು ತಂದು ಹಾಕೊಂಡು ಅವ್ರಿಗೆಲ್ಲ ಕಮ್ಮಿ ಸಂಬಳದಲ್ಲಿ ಕೊಟ್ಕೊಂಡು ಕೆಲಸ ಮಾಡ್ತಿದ್ದಾರೆ.
ಸರ್, ಈಗ ನೋಟಿಫಿಕೇಶನ್ನೇ ಆಗಿಲ್ಲ, ಆದ್ರೂ ಅಧಿಕಾರಿಗಳು ಆದೇಶ ಮಾಡ್ತಿದ್ದಾರೆ ಅಂತ ಆರೋಪ ಇದೆ.
ನೋಡಿ, ಹೌದು, ನೋಟಿಫಿಕೇಶನ್ ಆಗಿಲ್ಲ ಸರ್.
ಏನ್ ಹೇಳ್ತೀರಾ ಅದಕ್ಕೆ?
ಅಧಿಕಾರಿಗಳು ಯಾವ ಥರ ಆದೇಶ ಮಾಡ್ತಾರೆ? ಒಂದು ಪಬ್ಲಿಕ್ ಜನಕ್ಕೆ ಒಂದು ನೋಟಿಸ್ ಎಲ್ಲಾನು ಕೊಟ್ಟಿದ್ದೆ ತೋರಿಸಿ. ಹನುಮಂಪುರ, ಕೋಡಿಪಾಳ್ಯ, ಬಿದ್ಲೂರಲ್ಲಿ ಯಾವುದಾದ್ರೂ ಡೇಟಲ್ಲಿ ನಮಗೆ ನೋಟಿಫಿಕೇಶನ್ ಆಗಲಿ, ನಿಮ್ಮ ಪಬ್ಲಿಕ್ ಇದುವರೆಗೂ ನಿಮ್ಮ ಪೇಪರ್ಗಳಲ್ಲಿ ಬೇಜಾನ್ ಸರಿ ಎಲ್ಲ ಕಡೆ ಮಾಡಿದ್ದಾರೆ. ನಮ್ಮ ತೋರಿಸಿದಾರ? ಇದಿನವರೆಗೂ ಈ ಡೇಟ್ವರೆಗೂ ತೋರಿಸಿದಾರಾ? ಯಾವುದೇ ಇದ್ದರೆ ತೋರಿಸಿ ಹೋಗಲಿ.
ನಿಮ್ಗೆ ಅಕ್ವರೇಷನ್ ಆಯ್ತು ಆಗ್ತಾ ಇದೆ ಅಂತ ಯಾವಾಗ ಗೊತ್ತಾಯ್ತು ಸರ್?
ನಮಗೆ ನಿನ್ನೆ ಅಧಿಕಾರಿಗಳು ಇಲ್ಲಿ ಬಂದಾಗಲೇ ನಮಗೆ ಗೊತ್ತಾಗಿರೋದು. ನೀವು ನಿಮ್ಮ ವರದಿಗಾರ ಯಾರು ಮೂರ್ತಿ ಇದ್ದಾನಲ್ಲ, ಮೂರ್ತಿ ಇದು TV9ನಲ್ಲಿ ತೋರಿಸ್ದಾಗಲೇ ನಮಗೆ ಇದು ಅಕ್ವರೇಷನ್ ಆಗ್ತದೆ ಅಂತ ಗೊತ್ತಾಗಿರೋದು. ಅಲ್ಲಿನವರೆಗೂ ಯಾರೂ ಗೊತ್ತಿಲ್ಲ. ಇಲ್ಲಿ ಅಧಿಕಾರಿಗಳು ಮಾಡ್ಕೊಂಡು ಅವ್ರ ಆಫೀಸಲ್ಲಿ ಅವ್ರು ಮಡಿಕೊಂಡ್ಬಿಟ್ರೆ ಇಲ್ಲಿ ಜನಕ್ಕೆ ಏನು ಗೊತ್ತಾಗ್ತದೆ? ಆಮೇಲೆ ಇನ್ನೊಂದು, ಇಲ್ಲಿ ಕೃಷಿ ಬೆಳೆಗಾರರು ಬನ್ನಿ ನನ್ನ ಜೊತೆ ತೋರಿಸ್ತೀನಿ. ಒಂದು ದಿವಸಕ್ಕೆ 4-4 ಲೋಡ್ ತರಕಾರಿ ಹೋಗ್ತಾ ಇದೆ. ಅರ್ಧ ಗಂಟೆ ಬಿಟ್ಕೊಂಬನ್ನಿ, ನಾನು ತೋರಿಸ್ತೀನಿ ಮಾಧ್ಯಮದವ್ರಿಗೆ ಎಷ್ಟೆಷ್ಟು ಲೋಡ್ ಹೋಗ್ತಾ ಇದೆ ಅಂತ. ಇಲ್ಲಿ ಲೋಕಲ್ ಜನಕ್ಕೆ ದಿನಕ್ಕೆ 500ರಿಂದ 600 ರೂಪಾಯಿ ಕೂಲಿ ಕೊಟ್ಟು ನಮ್ಮ ಸುತ್ತಮುತ್ತ 4-5 ಹಳ್ಳಿನಲ್ಲಿ ನೂರಾರು ಸಂಸಾರ ಜೀವನ ಮಾಡ್ತಾ ಇದ್ದಾವೆ. ಇವರು ಆ ಜಮೀನುಗಳನ್ನ ಕಿತ್ಕೊಂಡ್ಬಿಟ್ರೆ ಏನಾಗಬೇಕು ಜನ?
ಅವರು ಜಮೀನು ಭೂ ಸ್ವಾಧೀನ ಮಾಡ್ತೀವಿ ಅಂತ ಹೇಳ್ತಿರೋದಕ್ಕೆ ಮಾಡ್ತಿದ್ದಾರೆ. ಈ ಸರ್ಕಾರದವರು ಯಾವುದೇ ರೀತಿ ವೈಜ್ಞಾನಿಕ ರೀತಿಲಿ ಒಂದು ತೋಟಗಾರಿಕಾ ಕೃಷಿ ಮತ್ತು ಇವ್ರು ಯಾರದೇ ಏನು ಅವರ ರಿಸರ್ಚ್ ಅನುಮತಿ ಅನ್ನೋದಕ್ಕಿಂತ ಅವ್ರು ಏನು ರಿಸರ್ಚ್ ಮಾಡಿ ಇಲ್ಲಿ ಏನೈತೆ, ಇಲ್ಲಿ ಫೀಸಿಬಿಲಿಟಿ ಐತಾ, ಇವ್ರು ರೈತರಿಗೆ ಕಿತ್ಕೊಳ್ಳೋಂಥದ್ದು ಬಂಜರ್ ಭೂಮಿ ಐತಾ, ಅದು ಯಾವುದೇ ರೀತಿ ಏನು ಸರ್ವೆನೇ ಮಾಡಿಲ್ಲ ಇವರು. ಇಲ್ಲಿ ಮೇಲಾಗಿ ಕುಮುದ್ವತಿ ಇದೆ, ಕ್ಯಾಚ್ಮೆಂಟ್ ಇದೆ, ಬಫರ್ ಝೋನ್ ಇದೆ, ಅದು ನದಿ ಪಾತ್ರದಲ್ಲಿ ಜಮೀನುಗಳಿದಾವೆ, ಅವು ಸೇರಿಸಿ ಅಕ್ವೈರ್ ಮಾಡ್ತಿದ್ದಾರೆ. ಮತ್ತು ಎಲ್ಲ ತೋಟ ಏನೇ ನೀರಾವರಿ ತುಂಬ ಚೆನ್ನಾಗಿದೆ, ಯಾಕೆಂದರೆ ಕೆರೆ ಕಟ್ಟೆಗಳಿದ್ದಾವೆ, ಇವೆಲ್ಲ ಇದ್ದು ಅಕ್ವೈರ್ ಮಾಡೋಕ್ಕೆ ಮುಂದುವರೆದಿದ್ದಾರೆ ಅಂದರೆ ಇದು ಭಾಳ ತಪ್ಪು.